ಅದೊಂದು ಸರ್ಕಾರಿ ಜಾಗಕ್ಕೆ ಒಂದು ಏರಿಯಾದ ಜನ ಎರಡು ಗುಂಪುಗಳಾಗಿ ಪರಸ್ಪರ ಹೋರಾಟಕ್ಕಿಳಿದಿದ್ರು. ಅತ್ತ ಜೆಸಿಬಿ ಸದ್ದು, ಇತ್ತ ವ್ಯಕ್ತಿಯ ಆಕ್ರೋಶ. ಏನಿದು ಸುದ್ದಿ, ಬನ್ನಿ ನೋಡೋಣ.
ಸರ್ಕಾರಿ ಜಾಗವನ್ನ ಕಬಳಿಸೋದಕ್ಕೆ ನಡೆದಿದ್ಯಾ ಸಂಚು? ಎರಡು ಗುಂಪುಗಳ ನಡುವೆ ಗಲಾಟೆ, ಗದ್ದಲ, ಕೋಲಾಹಲ. ಹೀಗೆ ಪರಸ್ಪರ ಕಿದ್ದಾಡ್ತಾ ಇರುವ ಜನ ಒಂದೇ ಏರಿಯಾದವರು. Mallathahalli ಯ ಬಾಲಾಜಿ ಸ್ಕೂಲ್ ಬಳಿ ಇರೋ ಇಪ್ಪತ್ತೆರಡು ಗುಂಟೆಯ ಸರ್ಕಾರಿ ಜಾಗಕ್ಕೆ ಇವರೆಲ್ಲ ಬೀದಿಗಿಳಿದು ರಂಪಾಟ ಮಾಡ್ತಿದ್ದಾರೆ. ಈ ವ್ಯಕ್ತಿಯ ಹೆಸರು ಹೊನ್ನೇಗೌಡ, Mallathahalli ಯ ಸ್ಥಳೀಯ ನಿವಾಸಿ. ಪಾರ್ಕ್ಗೆ ಸೀಮಿತವಾಗಿರುವಂತಹ ಜಾಗದಲ್ಲಿ ನೆಟ್ಟಿದ್ದ ಗಿಡಗಳನ್ನ ಇದೇ ಏರಿಯಾದ ಬಾಲಾಜಿ ನಗರದ ನಾಗರಿಕರ ಹಿತರಕ್ಷಣಾ ವೇದಿಕೆಯ ಸದಸ್ಯರು ಜೆಸಿಬಿ ಮೂಲಕ ಕಿತ್ತಾಕಿದ್ದಾರೆ. ಇದೇ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ದೊಡ್ಡ ಗಲಾಟೆಯಾಗಿದೆ.
ಗ್ರೌಂಡ್ ಆಗಿರಲಿ, ಸುತ್ತ ಗಿಡ ಇರಲಿ ಅಂತ ನಮ್ಮ ಅಭಿಲಾಷೆ ಇತ್ತು. ಅದೇ ಥರದಲ್ಲಿ ಮಾಡಿದ್ದಾರೆ. ಆ ವಿಷಯದಲ್ಲಿ ಅವ್ರಿಗೆ thanks ಹೇಳ್ತೀನಿ. ನಮ್ಮ ರಾಜು ಅವರೇ ಮಾಡಿದ್ದಾರೆ, thanks ಹೇಳ್ತೀನಿ. ಆ ಒಂದು ಫೈನ್ ಡೇ ಏನಾಯಿತು, ಸುತ್ತ ಗಿಡ ಹಾಕ್ಸ್ತೀವಿ, ಹಾಕ್ಸ್ಕೊಳ್ಳಿ ತೊಂದರೆ ಇಲ್ಲ, ಉಳಿದಿರೋ ಇವ್ರೇನಾಯಿತು ಫುಲ್ ಹಾಕ್ಬಿಟ್ರು. ಆಮೇಲೆ ನಮ್ಮಲ್ಲೆಲ್ಲ ಅಪೋಸ್ ಆಯಿತು. ಈ ಸುತ್ತ ಹಾಕ್ತೀನಿ ಅಂತ ಕೇಳಿದ ನಿಜ, ಹಾಕ್ಸಿ ಅಂತ ಹೇಳಿದ್ ನಿಜ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅದಾದಮೇಲೆ ಇವ್ರು ಏನು ಮಾಡಿದರು, ಫುಲ್ಲು ಸೆಂಟ್ರಲ್ಲೂ ಬಿಡ್ದೇನೆ ಎಲ್ಲ ಫುಲ್ ಹಾಕ್ಬಿಟ್ರು. ಮಕ್ಕಳಿಗೆ ಆಟ ಆಡಲಿಕ್ಕೆ ಇಲ್ಲಿ ನಾವು ಏನೇ ಫಂಕ್ಷನ್ ಮಾಡಿದರೆ ಒಂದು ಜಾಗ ಇಲ್ದಂಗೆ ಆಯಿತು. ಸೊ ಅದಕ್ಕೆ ಇಲ್ಲ ಸಹ ಅವತ್ತು ಅವ್ರಿಗೂ ಕರೆದು ಹೇಳ್ದು, ಮಧ್ಯದಲ್ಲಿ ಎರಡು ಲೈನ್ ತೆಗಿಸ್ತೀವಿ, ಅಲ್ಲೊಂದು ಪ್ಲಾಟ್ಫಾರಮ್ ಮಾಡ್ತೀವಿ, ಉಳ್ದಿದ್ದ ಗಿಡ ಇರ್ತವೆ.
ಈ ಜಾಗದಲ್ಲಿ ಮೊದಲು ಚಿಕ್ಕ ಮೈದಾನ ಇತ್ತಂತೆ. ಇಲ್ಲಿ ಅದೇ ಏರಿಯಾದ ಮಕ್ಕಳು ಆಟ ಆಡ್ತಿದ್ರಂತೆ. ಆದ್ರೆ ಈ ಬಿಬಿಎಂಪಿ ಜಾಗದ ಮೇಲೆ ಕಣ್ಣು ಹಾಕಿದ್ದ ಹೊನ್ನೇಗೌಡ ಏಕಾಏಕಿ ಗಿಡಗಳನ್ನ ನೆಟ್ಟಿದ್ದಾನೆ. ಈ ಮೂಲಕ ಈ ಜಾಗವನ್ನ ಕಬಳಿಸ್ತಾ ಇದ್ದಾರೆ ಅಂತ ಆರೋಪಿಸಲಾಗಿದೆ. ಆದ್ರೆ ಹೊನ್ನೇಗೌಡ ಹೇಳೋದೇ ಬೇರೆ.
ನಾವೇನು ಮಾಡಿದ್ವು, ತ್ರೀ ಮಂತ್ಸ್ ಮುಂಚೆ ಏನು ಮಾಡಿದ್ವು, ಗಿಡಗಳನ್ನ ಹಾಕಿದ್ದು. ಇದು ಬೇರೆ ಆಕ್ಟಿವೇಟ್ ಮಾಡೋಕ್ಕೆ ಏನೋ ಪ್ಲಾನ್ ಮಾಡ್ತಾ ಇದ್ರು, ನಮಗೆಲ್ಲ ಗಮನಕ್ಕೆ ಬಂತದ್ದು. ನಾವೇನು ಮಾಡ್ದೆ, ಇಲ್ಲಿ ಆಕ್ಸಿಜನ್ ಎಲ್ಲ ಮಕ್ಳಿಗೆಲ್ಲ ಸಿಗುತ್ತೆ, ಇಲ್ಲೆಲ್ಲ ಪಾರ್ಕು ಎಲ್ಲ ಸುಮಾರು ಇದೆ, ಇದು ಒಂದು ಗ ಆದರೆ ಚೆನ್ನಾಗಿರುತ್ತೆ ಅಕ್ಕಪಕ್ಕ ಅಂತ ಹೇಳ್ಬಿಟ್ಟು ನಾವೆಲ್ಲ ಫುಲ್ ಗಿಡಗಳನ್ನ ನೆಟ್ಟಿಸ್ತೇವೆ ಸರ್. ಇಲ್ಲಿ ನಾವೇ ಖುದ್ದಾಗಿ ನಿಂತು ನಾವೇ ಜೆ ಸಿ ಬಿ ಎಲ್ಲ ಕೊಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಗಿಡಗಳು ತಗೊಂಡು ನೆಡಿಸ್ತೇವೆ ಇಲ್ಲಿ. ಇವತ್ತು ಬೆಳಗ್ಗೆ ನಾವು ಮನೆಯಿಂದ ವಾಕ್ ಮುಗಿಸಿ ಮನೆಗೆ ಬಂದಿದ್ದೀವಿ, ಫೋನ್ ಮಾಡಿದ್ರಿಲ್ಲ ಗಿಡ ಕೀಳ್ತಾ ಇದ್ದಾರೆ ಅಂತ. ಏಕೇಕೆ ಬಂದು ಇಲ್ಲೊಂದು ಸಂಘ ಅಂತ ನೋಡಿ, ಬಾಲಾಜಿ ನಾಗರಿಕರ ಸಂಘ ಅಂತ ಒಂದು ಸೃಷ್ಟಿ ಮಾಡ್ಕೊಂಡು ಇಲ್ಲಿ ಇವ್ರು ಆಸ್ತಿ ಕಬಳಿಸೋಕ್ಕೋಸ್ಕರ ಬಂದೆಲ್ಲ ನೋಡಿ ಎಲ್ಲ ಏಕೆ ಹೇಗೆ ಯಾವ ಥರ ಕಿತ್ತಿದ್ರು ನೋಡಿ ಸರ್. ಎಲ್ಲ ಫುಲ್ ಗಿಡಗಳನ್ನೆಲ್ಲ ಗಿಡಗಳೆಲ್ಲ ಕಿತ್ತಾಕಿದ್ದಾರೆ ಇಲ್ಲಿ. ಇದನ್ನ ಯಾರು ಹೇಳೋರಿಲ್ವಾ?
ಅಸೋಸಿಯೇಷನ್ ಸ್ಥಳೀಯ ಶಾಸಕರ ಅನುಮತಿ ಮೇರೆಗೆ ಸಣ್ಣ ಕಟ್ಟಡವನ್ನ ನಿರ್ಮಿಸಿಕೊಂಡು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡ್ತಿದ್ದೆ. ಆದ್ರೆ ಇಲ್ಲಿ ಗಿಡ ನೆಟ್ಟಿದ್ದಕ್ಕೆ ಜನ ರೊಚ್ಚಿಗೆದ್ದು ಡಿಸಿ ದೂರು ನೀಡಿದ್ದಾರೆ.
ಇದು ಭೂಗಳರ ಪಾಲಾಗಿ ಆಗಲು ಈ ಒಂದು ಜಾಗ ಬಿಡಬಾರ್ದು. ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಇದು ಮಕ್ಕಳ ಆಟ ಮೈದಾನವ ಇತ್ತಂದ್ರೆ ಏನೋ ಫಂಕ್ಷನ್ ಕಾರ್ಯಕ್ರಮ ಮಾಡಲು ಏನಾದರೂ ವ್ಯವಸ್ಥೆ ಮಾಡಿಕೊಡ್ಬೇಕಾ, ಎಲ್ಲವನ್ನ ಪರಿಶೀಲನೆ ಮಾಡಿ ಒಂದಕ್ಕೆ ಸ್ಪಷ್ಟತೆ ನೀಡಬೇಕಂತ ಒಂದು ಕಡೆ ಸ್ಥಳೀಯರು ರಕ್ಷ ವೇದಿಕೆ ಒಂದು ಒತ್ತಾಯ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, Bengaluru.
ಅದೊಂದು ಸರ್ಕಾರಿ ಜಾಗಕ್ಕೆ ಒಂದು ಏರಿಯಾದ ಜನ ಎರಡು ಗುಂಪುಗಳಾಗಿ ಪರಸ್ಪರ ಹೋರಾಟಕ್ಕಿಳಿದಿದ್ರು. ಅತ್ತ ಜೆಸಿಬಿ ಸದ್ದು, ಇತ್ತ ವ್ಯಕ್ತಿಯ ಆಕ್ರೋಶ. ಏನಿದು ಸುದ್ದಿ? ಬನ್ನಿ ನೋಡೋಣ.
ಸರ್ಕಾರಿ ಜಾಗವನ್ನ ಕಬಳಿಸೋದಕ್ಕೆ ನಡೆದಿದ್ಯಾ ಸಂಚು? ಎರಡು ಗುಂಪುಗಳ ನಡುವೆ ಗಲಾಟೆ, ಗದ್ದಲ, ಕೋಲಾಹಲ. ಹೀಗೆ ಪರಸ್ಪರ ಕಿದ್ದಾಡ್ತಾ ಇರುವ ಜನ ಒಂದೇ ಏರಿಯಾದವರು. Mallathahalli ಯ ಬಾಲಾಜಿ ಸ್ಕೂಲ್ ಬಳಿ ಇರೋ ಇಪ್ಪತ್ತೆರಡು ಗುಂಟೆಯ ಸರ್ಕಾರಿ ಜಾಗಕ್ಕೆ ಇವರೆಲ್ಲ ಬೀದಿಗಿಳಿದು ರಂಪಾಟ ಮಾಡ್ತಿದ್ದಾರೆ. ಈ ವ್ಯಕ್ತಿಯ ಹೆಸರು ಹೊನ್ನೇಗೌಡ, Mallathahalli ಯ ಸ್ಥಳೀಯ ನಿವಾಸಿ. ಪಾರ್ಕ್ಗೆ ಸೀಮಿತವಾಗಿರುವಂತಹ ಜಾಗದಲ್ಲಿ ನೆಟ್ಟಿದ್ದ ಗಿಡಗಳನ್ನ ಇದೇ ಏರಿಯಾದ ಬಾಲಾಜಿ ನಗರದ ನಾಗರಿಕರ ಹಿತರಕ್ಷಣಾ ವೇದಿಕೆಯ ಸದಸ್ಯರು ಜೆಸಿಬಿ ಮೂಲಕ ಕಿತ್ತಾಕಿದ್ದಾರೆ. ಇದೇ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ದೊಡ್ಡ ಗಲಾಟೆಯಾಗಿದೆ.
ಗ್ರೌಂಡ್ ಆಗಿರಲಿ, ಸುತ್ತ ಗಿಡ ಇರಲಿ ಅಂತ ನಮ್ಮ ಅಭಿಲಾಷೆ ಇತ್ತು. ಅದೇ ಥರದಲ್ಲಿ ಮಾಡಿದ್ದಾರೆ. ಆ ವಿಷಯದಲ್ಲಿ ಅವ್ರಿಗೆ thanks ಹೇಳ್ತೀನಿ, ನಮ್ಮ ರಾಜು ಅವರೇ ಮಾಡಿದ್ದಾರೆ, thanks ಹೇಳ್ತೀನಿ. ಆ ಒಂದು ಫೈನ್ ಡೇ ಏನಾಯಿತು, ಸುತ್ತ ಗಿಡ ಹಾಕ್ಸ್ತೀವಿ, ಹಾಕ್ಸ್ಕೊಳ್ಳಿ ತೊಂದರೆ ಇಲ್ಲ, ಉಳಿದಿರೋ ಇವ್ರೇನಾಯಿತು ಫುಲ್ ಹಾಕ್ಬಿಟ್ರು. ಆಮೇಲೆ ನಮ್ಮಲ್ಲೆಲ್ಲ ಅಪೋಸ್ ಆಯಿತು. ಈ ಸುತ್ತ ಹಾಕ್ತೀನಿ ಅಂತ ಕೇಳಿದ ನಿಜ, ಹಾಕ್ಸಿ ಅಂತ ಹೇಳಿದ್ ನಿಜ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅದಾದಮೇಲೆ ಇವ್ರು ಏನು ಮಾಡಿದರು, ಫುಲ್ಲು ಸೆಂಟ್ರಲ್ಲೂ ಬಿಡ್ದೇನೆ ಎಲ್ಲ ಫುಲ್ ಹಾಕ್ಬಿಟ್ರು.
ಮಕ್ಕಳಿಗೆ ಆಟ ಆಡಲಿಕ್ಕೆ ಇಲ್ಲಿ ನಾವೇನೇ ಫಂಕ್ಷನ್ ಮಾಡಿದರೆ ಒಂದು ಜಾಗ ಇಲ್ದಂಗೆ ಆಯಿತು. ಸೊ ಅದಕ್ಕೆ ಇಲ್ಲ ಸಹ ಅವತ್ತು ಅವ್ರಿಗೂ ಕರೆದು ಹೇಳ್ದು, ಮಧ್ಯದಲ್ಲಿ ಎರಡು ಲೈನ್ ತೆಗಿಸ್ತೀವಿ, ಅಲ್ಲೊಂದು ಪ್ಲಾಟ್ಫಾರಮ್ ಮಾಡ್ತೀವಿ, ಉಳ್ದಿದ್ದ ಗಿಡ ಇರ್ತವೆ.
ಈ ಜಾಗದಲ್ಲಿ ಮೊದಲು ಚಿಕ್ಕ ಮೈದಾನ ಇತ್ತಂತೆ. ಇಲ್ಲಿ ಅದೇ ಏರಿಯಾದ ಮಕ್ಕಳು ಆಟ ಆಡ್ತಿದ್ರಂತೆ. ಆದ್ರೆ ಈ ಬಿಬಿಎಂಪಿ ಜಾಗದ ಮೇಲೆ ಕಣ್ಣು ಹಾಕಿದ್ದ ಹೊನ್ನೇಗೌಡ ಏಕಾಏಕಿ ಗಿಡಗಳನ್ನ ನೆಟ್ಟಿದ್ದಾನೆ. ಈ ಮೂಲಕ ಈ ಜಾಗವನ್ನ ಕಬಳಿಸ್ತಾ ಇದ್ದಾರೆ ಅಂತ ಆರೋಪಿಸಲಾಗಿದೆ. ಆದ್ರೆ ಹೊನ್ನೇಗೌಡ ಹೇಳೋದೇ ಬೇರೆ.
ನಾವೇನು ಮಾಡ್ದೋ, ತ್ರೀ ಮಂತ್ಸ್ ಮುಂಚೆ ಏನು ಮಾಡ್ದೋ, ಗಿಡಗಳನ್ನ ಹಾಕಿದ್ದು. ಇದು ಬೇರೆ ಆಕ್ಟಿವೇಟ್ ಮಾಡೋಕೆ ಏನೋ ಪ್ಲಾನ್ ಮಾಡ್ತಾ ಇದ್ರು, ನಮಗೆಲ್ಲ ಗಮನಕ್ಕೆ ಬಂತದ್ದು. ನಾವೇನು ಮಾಡ್ದೋ, ಇಲ್ಲಿ ಆಕ್ಸಿಜನ್ ಎಲ್ಲ ಮಕ್ಳಿಗೆಲ್ಲ ಸಿಗುತ್ತೆ, ಇಲ್ಲೆಲ್ಲ ಪಾರ್ಕು ಎಲ್ಲ ಸುಮಾರಿದೆ, ಇದು ಒಂದು ಗ ಆದರೆ ಚೆನ್ನಾಗಿರುತ್ತೆ ಅಕ್ಕಪಕ್ಕ ಅಂತ ಹೇಳ್ಬಿಟ್ಟು ನಾವೆಲ್ಲ ಫುಲ್ ಗಿಡಗಳನ್ನ ನೆಟ್ಟಿಸ್ತೇವೆ ಸರ್. ಇಲ್ಲಿ ನಾವೇ ಖುದ್ದಾಗಿ ನಿಂತು ನಾವೇ ಜೆ ಸಿ ಬಿ ಎಲ್ಲ ಕೊಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಗಿಡಗಳು ತಗೊಂಡು ನೆಟ್ಟಿಸ್ತೇವೆ ಇಲ್ಲಿ. ಇವತ್ತು ಬೆಳಗ್ಗೆ ನಾವು ಮನೆಯಿಂದ ವಾಕ್ ಮುಗಿಸಿ ಮನೆಗೆ ಬಂದಿದ್ದೀವಿ, ಫೋನ್ ಮಾಡೋದಿಲ್ಲ ಗಿಡ ಕೀಳ್ತಾ ಇದ್ದಾರೆ ಅಂತ. ಏಕೇಕೆ ಬಂದು ಇಲ್ಲೊಂದು ಸಂಘ ಅಂತ ನೋಡಿ, ಬಾಲಾಜಿ ನಾಗರಿಕರ ಸಂಘ ಅಂತ ಒಂದು ಸೃಷ್ಟಿ ಮಾಡ್ಕೊಂಡು ಇಲ್ಲಿ ಇವ್ರು ಆಸ್ತಿ ಕಬಳಿಸೋಕ್ಕೋಸ್ಕರ ಬಂದೆಲ್ಲ ನೋಡಿ, ಎಲ್ಲ ಏಕೇಕೆ ಹೆಂಗೆ ಯಾವ ಥರ ಕಿತ್ತಿದ್ದಾರೆ ನೋಡಿ ಸರ್. ಎಲ್ಲ ಫುಲ್ ಗಿಡಗಳನ್ನೆಲ್ಲ ಗಿಡಗಳೆಲ್ಲ ಕಿತ್ತಾಕಿದ್ದಾರೆ ಇಲ್ಲಿ. ಇದನ್ನ ಯಾರು ಹೇಳೋರಿಲ್ವಾ?
ಅಸೋಸಿಯೇಷನ್ ಸ್ಥಳೀಯ ಶಾಸಕರ ಅನುಮತಿ ಮೇರೆಗೆ ಸಣ್ಣ ಕಟ್ಟಡವನ್ನ ನಿರ್ಮಿಸಿಕೊಂಡು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡ್ತಿದ್ದೆ. ಆದ್ರೆ ಇಲ್ಲಿ ಗಿಡ ನೆಟ್ಟಿದ್ದಕ್ಕೆ ಜನ ರೊಚ್ಚಿಗೆದ್ದು ಡಿಸಿಗೆ ದೂರು ನೀಡಿದ್ದಾರೆ.
ಇದು ಭೂಗಳರ ಪಾಲಾಗಿ ಆಗಲು ಈ ಒಂದು ಜಾಗ ಬಿಡಬಾರ್ದು. ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಇದು ಮಕ್ಕಳ ಆಟ ಮೈದಾನವ ಇತ್ತಂದ್ರೆ ಏನು ಫಂಕ್ಷನ್ ಕಾರ್ಯಕ್ರಮ ಮಾಡಲು ಏನಾದರೂ ವ್ಯವಸ್ಥೆ ಮಾಡಿಕೊಡ್ಬೇಕಾ, ಎಲ್ಲವನ್ನ ಪರಿಶೀಲನೆ ಮಾಡಿ ಒಂದಕ್ಕೆ ಸ್ಪಷ್ಟತೆ ನೀಡಬೇಕಂತ ಒಂದು ಕಡೆ ಸ್ಥಳೀಯರು ರಕ್ಷ ವೇದಿಕೆ ಒಂದು ಒತ್ತಾಯ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, Bengaluru.
ಅದೊಂದು ಸರ್ಕಾರಿ ಜಾಗಕ್ಕೆ ಒಂದು ಏರಿಯಾದ ಜನ ಎರಡು ಗುಂಪುಗಳಾಗಿ ಪರಸ್ಪರ ಹೋರಾಟಕ್ಕಿಳಿದಿದ್ರು. ಅತ್ತ ಜೆಸಿಬಿ ಸದ್ದು, ಇತ್ತ ವ್ಯಕ್ತಿಯ ಆಕ್ರೋಶ. ಏನಿದು ಸುದ್ದಿ, ಬನ್ನಿ ನೋಡೋಣ.
ಎಲ್ಲ ಜೆ ಸಿ ಬಿ ತಗೊಂಡು ಏಕೆ ಏಕೆ ಕೀಳ್ತಾರೆ ಇವರು? ಎಲ್ಲ ಹೆಂಗಸುಗಳು ಬಿಟ್ಬಿಟ್ಟು ಗಲಾಟೆ ಮಾಡ್ತಾರೆ ಇಲ್ಲಿ ನಮ್ಗೆ. ಹೆಂಗಸುಗಳು ಬಿಟ್ಬಿಟ್ಟು ಗಲಾಟೆ ಮಾಡ್ತಾರೆ ನೋಡಿ. ನೋಡಿ ಇಲ್ಲಿ ನೋಡಿ.
ಸರ್ಕಾರಿ ಜಾಗವನ್ನ ಕಬಳಿಸೋದಕ್ಕೆ ನಡೆದಿದ್ಯಾ ಸಂಚು? ಎರಡು ಗುಂಪುಗಳ ನಡುವೆ ಗಲಾಟೆ, ಗದ್ದಲ, ಕೋಲಾಹಲ. ಹೀಗೆ ಪರಸ್ಪರ ಕಿದ್ದಾಡ್ತಾ ಇರುವ ಜನ ಒಂದೇ ಏರಿಯಾದವರು. Mallathahalli ಯ ಬಾಲಾಜಿ ಸ್ಕೂಲ್ ಬಳಿ ಇರೋ ಇಪ್ಪತ್ತೆರಡು ಗುಂಟೆಯ ಸರ್ಕಾರಿ ಜಾಗಕ್ಕೆ ಇವರೆಲ್ಲ ಬೀದಿಗಿಳಿದು ರಂಪಾಟ ಮಾಡ್ತಿದ್ದಾರೆ.
ಅಳಿಸ್ತೀವಿ ನೋಡ್ರಿ, ಇವತ್ತು ಯಾವ ಪರಿಸ್ಥಿತಿ ಆಗೈತೆ ನೋಡಿ. ಇವತ್ತು ನೋಡಿ, ಇವತ್ತು ಇದೇ ಗಿಡ ಹಾಕತ್ತಾಗ ಎಲ್ಲಿ ಎತ್ತು ಆಗಲ್ಲ.
ಈ ವ್ಯಕ್ತಿಯ ಹೆಸರು ಹೊನ್ನೇಗೌಡ, Mallathahalli ಯ ಸ್ಥಳೀಯ ನಿವಾಸಿ. ಪಾರ್ಕ್ಗೆ ಸೀಮಿತವಾಗಿರುವಂತಹ ಜಾಗದಲ್ಲಿ ನೆಟ್ಟಿದ್ದ ಗಿಡಗಳನ್ನ ಇದೇ ಏರಿಯಾದ ಬಾಲಾಜಿ ನಗರದ ನಾಗರಿಕರ ಹಿತರಕ್ಷಣಾ ವೇದಿಕೆಯ ಸದಸ್ಯರು ಜೆಸಿಬಿ ಮೂಲಕ ಕಿತ್ತಾಕಿದ್ದಾರೆ. ಇದೇ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ದೊಡ್ಡ ಗಲಾಟೆಯಾಗಿದೆ.
ಗ್ರೌಂಡ್ ಆಗಿರಲಿ, ಸುತ್ತ ಗಿಡ ಇರಲಿ ಅಂತ ನಮ್ಮ ಅಭಿಲಾಷೆ ಇತ್ತು. ಅದೇ ಥರದಲ್ಲಿ ಮಾಡಿದ್ದಾರೆ. ಆ ವಿಷಯದಲ್ಲಿ ಅವ್ರಿಗೆ thanks ಹೇಳ್ತೀನಿ, ನಮ್ಮ ರಾಜು ಅವರೇ ಮಾಡಿದ್ದಾರೆ, thanks ಹೇಳ್ತೀನಿ. ಆ ಒಂದು ಫೈನ್ ಡೇ ಏನಾಯಿತು, ಸುತ್ತ ಗಿಡ ಹಾಕ್ಸ್ತೀವಿ, ಹಾಕ್ಸ್ಕೊಳ್ಳಿ ತೊಂದರೆ ಇಲ್ಲ, ಉಳಿದಿರೋ ಇವ್ರೇನಾಯಿತು ಫುಲ್ ಹಾಕ್ಬಿಟ್ರು. ಆಮೇಲೆ ನಮ್ಮಲ್ಲೆಲ್ಲ ಅಪೋಸ್ ಆಯಿತು. ಈ ಸುತ್ತ ಹಾಕ್ತೀನಿ ಅಂತ ಕೇಳಿದ ನಿಜ, ಹಾಕ್ಸಿ ಅಂತ ಹೇಳಿದ್ ನಿಜ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅದಾದಮೇಲೆ ಇವ್ರು ಏನು ಮಾಡಿದರು, ಫುಲ್ಲು ಸೆಂಟ್ರಲ್ಲೂ ಬಿಡ್ದೇನೆ ಎಲ್ಲ ಫುಲ್ ಹಾಕ್ಬಿಟ್ರು. ಮಕ್ಕಳಿಗೆ.